ಏಳನೇ ಸುತ್ತಿನ ಕಾಲುಬಾಯಿ ರೋಗ ಮತ್ತು ಚರ್ಮಗಂಟು ರೋಗ ಲಸಿಕಾ ಅಭಿಯಾನಕ್ಕೆ ಚಾಲನೆ. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕಿನ ಪಶು ಚಿಕಿತ್ಸಾಲಯ ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ಏಳನೇ ಸುತ್ತಿನ ಕಾಲುಬಾಯಿ ರೋಗ ಮತ್ತು ಚರ್ಮಗಂಟು ರೋಗ ಲಸಿಕಾ ಅಭಿಯಾನ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕರಡಿಗುಡ್ಡ ಎಸ್ಎನ್ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಹನುಮಂತ ಸಿದ್ದಣ್ಣವರ್, ಸದಸ್ಯರು ಆದ ಹನುಮಂತ ಕಮಲದಿನ್ನಿ, ಫಕೀರಪ್ಪ ನರಿ, ಮಲ್ಲಪ್ಪ ನರಿ, ತುಕುರಾಮ್ ಮಣ್ಣೂರ್, ಪಶು ವೈದ್ಯಾಧಿಕಾರಿಗಳು ಪರಶುರಾಮ್ ರಾಠೋಡ್ ಮತ್ತು ಗ್ರಾಮಸ್ಥರು ಭಾಗಿಯಾಗಿದ್ದರು. ಈ ಲಸಿಕಾ ಅಭಿಯಾನ ರೈತ ಬಂಧುಗಳು ತಮ್ಮ ಜಾನುವಾರುಗಳಿಗೆ ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. Bureau report M M Bile Bal, Kanaka T V, Badami.
Kanaka T V Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ಈಗಾಗಲೇ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಆರನೇ ಸುತ್ತು ಮುಕ್ತಾಯಗೊಂಡು ಏಳನೇ ಸುತ್ತು ಲಸಿಕಾ ಯೋಜನೆ ಕಾಲುಬಾಯಿ ಮತ್ತು ರೋಗ ಚರ್ಮ ಗಂಟು ಲಸಿಕಾ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದು. ಈ ಒಂದು ಅಭಿಯಾನಕ್ಕೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಹನುಮಂತ ಸಿದ್ದಣ್ಣವರು, ನಮ್ಮ ಸದಸ್ಯರಾದಂಥ ಫಕೀರಪ್ಪ ನರಿಯವರು, ಹನುಮಂತ ಕಮಲ್ದಿನ್ನಿ, ತುಕಾರಾಮ್ ಮಣ್ಣೂರು, ಮಲ್ಲಪ್ಪ ನರಿಯವರು ಮತ್ತು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆದಷ್ಟು ಬೇಗ ಎಲ್ಲ ರೈತ ಬಾಂಧವರು ಬಂದು ಈ ಒಂದು ಲಸಿಕಾ ಯೋಜನೆಯ ತಮ್ಮ ಜಾನುವಾರುಗಳಿಗೆ ಸದುಪಯೋಗಪಡಿಸ್ಕೋಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಮಾತಾಡಿ.
ಏಳನೇ ಸುತ್ತಿನ ಕಾಲ್ಬೇನಿ ಬಾಯ್ಬೇನಿ ರೋಗ ಪಶು ವೈದ್ಯಾಧಿಕಾರ ಲಸಿಕೆಗಳನ್ನು ಹಾಕಲು ಹಮ್ಮಿಕೊಂಡಿದ್ದಾರೆ. ಆ, ಮುಷ್ಟಿಗೇರಿ, ಆಲಕಟ್ಟಿ, ಕರಡಿಗುಡ್ಡ ಎಸ್ ಎನ್ ಗ್ರಾಮದ ರೈತ ಬಾಂಧವರು, ಸಮಸ್ತ ರೈತ ಬಾಂಧವರು ಆ, ಜಾನುವಾರುಗಳಿಗೆ ಲಸಿಕೆಯನ್ನು ಹಾಕಿಸಿ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೀವಿ.
ಈಗಾಗಲೇ ಆರನೇ ಸುತ್ತು ಆ, ಲಸಿಕಾ ಯೋಜನೆ ಮುಗಿದಿದ್ದು, ಇದು ಏಳನೇ ಸುತ್ತು ಈಗ.
ಆರನೇ ಸುತ್ತು ಲಸಿಕೆಗಳು ಮು- ಮುಕ್ತಾಯಗೊಂಡಿದೆ. ಏಳನೇ ಸುತ್ತಿನ ಲಸಿಕೆಗಳನ್ನು ಸ್ಟಾರ್ಟ್ ಮಾಡಿದೆ. ಎಲ್ಲ ರೈತ ಬಾಂಧವರು ಪಶು ಆ, ವೈದ್ಯಾಧಿಕಾರಿಗಳಿಗೆ ಬಂದು ಭೇಟಿಯಾಗಿ ಲಸಿಕೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೀವಿ.
ವೈ-